ಕೂಳರ ನಿಮ್ಮಯ ದರ್ಪವನೀಗಲೇ ಕೂಳರ ಕೂಳರ ನಿಮ್ಮಯ ದರ್ಪವನೀಗಲೇ ಇಳಿಸಲು ಬಂದಿರುವೆ, ಇಳಿಸಲು ಬಂದಿರುವೆ. ಮದ್ದೀನಾಗಿಗೆ ಬೋಧೆ ಎನಿಸಿ ನಿಮ್ಮಯ ಮರ್ದಿಸುವೆ.
ಕೂಡ
ಏನು ಹೇಳು, ಏನಾಗಬೇಕು ಹೇಳು.
ಒಮ್ಮೆಲೆ ಮಂದನಾಗಿ ಹೋದೆ.
ಯಾಕೆ?
ಕಾರಣ ಅದು ನಿನ್ನ ಘಂಟಾನಾದ.
ಹಾ,
ಯಾರೋ ಏನೋ ಅಂತ ಭಾವಿಸಿ
ಮೇಲೆ ಅಲಗಿಸುವ ಘಂಟಾನಾದ.
ಪುಣ್ಯಕ್ಕೆ ಮೊದಲೇ ಗಂಟೆ ಶಬ್ದವನ್ನು ಕೇಳಿಸಿದೆ.
ಹಾ ಹಾ
ಇಲ್ಲ ಅಂತ ಹಾಗಿದ್ರೆ ನಿನ್ನನ್ನು ಕೊಂದೇ ತೆಗೆದಿದ್ನಲ್ಲ.
ಹಾ
ಶಾಂತನಾಗ್ತೇನೆ ಮಗು.
ಹಾ ಹಾ ಮಗು ಮಗು ನಾನು ನಾನೇ.
ನೀನು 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 ಓಹೋ ಹೋ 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 ನೀನು
ಓ ಹೋ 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 ನೀನು
ಘಂಟಾಧರ. ಘಂಟಾಧರ, ಗಂಟೆಯನ್ನು ಹಿಡಿದಿರುವವನು ಯಾವನು ಅವನೇ ಘಂಟಾಧರ.
ಘಂಟಾಧರ. ಹೋ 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 ಹೋ, ಆ ರೀತಿ ವ್ಯಾಖ್ಯಾನ ನಿನ್ನದ್ದು. ಹಾ ಹಾ
ನಿನ್ನ ದೇಹವನ್ನು ನೋಡುವಾಗ ಒಂದು ಭಾವನೆಯನ್ನು ಕೊಡ್ತದೆ, ನಿನ್ನ ಬುದ್ಧಿಯ ಕುರಿತಾಗಿ ಯೋಚಿಸುವಾಗ ಮತ್ತೊಂದು ಭಾವನೆ ಹುಟ್ಟುತ್ತದೆ.
ಹಾ ಹಾ, ಎರಡೆರಡು ಭಾವನೆ.
ಏನೇ ಆದರೂ ಕೂಡ ನಿನ್ನ ಮುಖದಲ್ಲೊಂದು ಮುಗ್ಧ ಕಳೆಯನ್ನು ನಾನು ಗುರುತಿಸ್ತಾ ಇದ್ದೇನೆ.
ನಾನು ಘಂಟಾಧರ.
ಘಂಟಾಧರ ಅಷ್ಟೇ ಅಲ್ಲ, ಆ ನಿನ್ನ
ಒಳ್ಳೆ ಒಳ್ಳೆ ಹೆಸರಿಟ್ಟೆ. ಗಂಟೆಯನ್ನು ಧರಿಸಿದವನಾದ್ದರಿಂದ ಘಂಟಾಧರ.
ಹೌದು ಧರಿಸಿದ ಹೌದು ಘಂಟಾಧರ.
ಹಾ, ಕಪ್ಪಾದ ಮುಗಿಲು ಕಾರ್ ಮುಗಿಲು.
ಹಾ, ಕಾರು ಮುಗಿಲು ಹೌದು.
ಕಾರ್ತಿಕ ಅಂದ್ರೆ
ಹಾ, ಅದು ನೀನೇ ವ್ಯಾಖ್ಯಾನ ಮಾಡ ಹೇಳ.
ನನಗೆ ಗೊತ್ತಿಲ್ಲ, ನೀ ಹೇಳಬೇಕು.
ಅದು ಎಲ್ಲದಕ್ಕೂ ಎಲ್ಲ ವ್ಯಾಖ್ಯಾನ
ಮತ್ತೆ ಘಂಟಾಧರ ಅಂತ ಹೇಳಿದೆಯಲ್ಲ,
ಯಾರು ಯಾವುದನ್ನು ಧರಿಸಿರ್ತಾರೋ ಅದ್ರ ಮೇಲೆ ಹೇಳುವುದು.
ಹಾಗೆ ಹಾಗೆ.
ಹಾಗೆ ನೀನು ಓಕೆ ಮಾಡ್ಕೋ.
ಹಾ ಹಾ, ಓ
ಏ, ಆ ನಿನ್ನ ಮುಖವನ್ನು ಕಾಣುವಾಗ ನಾನು ಮೊದಲು ನೋಡಲಿಲ್ಲ, ಬಂದ ಸಿಟ್ಟೆಲ್ಲ ಇಳಿದು ಹೋಯ್ತು.
ಹ್ಮ್ ಹಾ ಹಾ,
ಅದೆಂತ ಚಂದ, ಸೌಂದರ್ಯದ ರಾಶಿ, ಸೌಂದರ್ಯದ ಮುದ್ದೆ.
ಇಷ್ಟೊತ್ತಿನವರೆಗೆ ಒಬ್ಬನೂ ಹೇಳ್ದವನಿಲ್ಲ.
ಅದು ಯಾವ ಭಾಗದಿಂದ ಹೊಗಳಲಿ ಅಂತಲೇ ಗೊತ್ತಾಗುವುದಿಲ್ಲ.
ತೊಂದರೆ ಇಲ್ಲ, ಕಣ್ಣಿಗೆ ಕಾಣುವಷ್ಟು ಭಾಗ ಹೋಗಿದ್ರೆ ಸಾಕು.
ದಾರಿಯಲ್ಲಿ ಹೋಗುವಾಗ ಮಾರ್ಗವನ್ನು ಸೂಚಿಸುವುದಕ್ಕೆ ಅಲ್ಲಿ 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 ಹಚ್ಚಿದ ಬಣ್ಣಗಳ ಉಪಾಧಿಯಲ್ಲಿರುವಂತಹ ಆ ಹಣೆಯ ನಾಮ
ಹೇಗೆ?
ಸಾಮಾನ್ಯವಾದಂತಹ ತಿಲಕ ಅಲ್ಲ ಅದು.
ಆ ಲೋಕಮಾನ್ಯ ತಿಲಕ.
ಏ, ಅಷ್ಟು ಮಾನ್ಯತೆ ಉಂಟಾ?
ಹೌದು ಹೌದು.
ಆಗಲಿ ಅಂತೆ.
ಹಾ,
ಅದು ಮೇಲ್ಭಾಗವಾಯಿತು. ಅಲ್ಲಿಯೇ ಇಳಿದು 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 ನಿನ್ನ ಕೆಳಭಾಗವನ್ನು ನೋಡುವಾಗ
ಬಾಳ್ ಕೆಳಗೆ ಬರಬೇಡ, ಕುತ್ತಿಗೆಕ್ಕಿಂತ ಮೇಲೇನು.
ಅದೇ ಕುತ್ತಿಗೆ ಮೇಲೆ ಬಯಲು ಸೀಮೆಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಬೆಳೆದು ನಿಂತ ಕುರುಚಲು ಗಿಡಗಳನ್ನು ನೆನಪಿಸುವಂತ ಆ ನಿನ್ನ ಇದು
ಹಾ ಹಾ, ಓ, ಕೇಶರಾಶಿ, ಇದು ಗಡ್ಡ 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 ಗಡ್ಡ.
ಇದು ಕೇಶ. ಆಮೇಲೆ ಚರಾಚರ ಪ್ರಪಂಚದಲ್ಲಿ ಮನುಷ್ಯ ವರ್ಗದವರಲ್ಲಿ ಇರುವುದಾದಂತಹ ಮೀಸೆ ಎನ್ನುವುದು ಕೆಳಮುಖವಾಗಿದ್ದರೆ ಮೇಲ್ಮುಖವಾಗುಂಟು,
ನಮ್ಗೆ ಇದು ಎಲ್ಲದಕ್ಕೂ ಕೇಶ ಅಂತ ಹೇಳುದೇ. ಹಾ, ನಮ್ದು ಹಾಗಲ್ಲ, ಆಸೆ ಮೇಲ್ಮುಖ.
ಬೆಕ್ಕನ್ನೇ ನೆನಪಿಸುತ್ತಾ ಉಂಟು, ಆದರೂ ಸಂತೋಷವನ್ನು ಕೊಡುತ್ತಾ ಉಂಟು.
ಆ ಜಿರ್ಲೆ ನೆನಪಾಗ್ಲಿಲ್ಲಲ್ಲ.
ತೊಂದರೆ ಇಲ್ಲ, ಈಗ ನೆನಪಾಯ್ತು.
ಹಾ, ಒಟ್ಟಿಗೆ ಹೇಳು, ತೊಂದರೆ ಇಲ್ಲ,
ಜಿರ್ಲೆ ಹಾಗೆ, ಹಾ, ಬೆಕ್ಕು ಹಾಗೂ ಜಿರ್ಲೆಯ ಸಂಬಂಧಿಯ ಹಾಗೆ ನೆನಪಿಸ್ತಾ ಉಂಟು.
ಎರಡು ಒಂದೇ ಅಂತ ಹೇಳು. ಹಾ, ನೀ ಹೊಗಳದೆ ಅಲ್ಲ, ಕಣ್ಣು ಕಣ್ಣಲ್ಲ ಅದು.
ಆ ನಿನ್ನ ಕಣ್ಣು, ವಾಹ್ ವಾಹ್, ಹ್ಮ್ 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 ಹ್ಮ್.
ಹಾ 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 ಹಾ
ಎರಡು ಕುಂಬಳಕಾಯಿಯನ್ನ
ಹಾ
ಚಂದವಾಗಿರುವಂತ ಮಣ್ಣು ಮುದ್ದೆಯಲ್ಲಿ ಅಂಟಿಸಿಟ್ರೆ ಹೇಗೆ ಎಲ್ಲವನ್ನು ಅದು ಸೆಳೀತದೆಯೋ ಆ ರೀತಿಯ ನಿನ್ನ ಕಣ್ಣು.
ಹಾ ಹಾ. ಏನು ಸಾಹಿತ್ಯ, ಏನು ಸಾಹಿತ್ಯ ಅಲ್ಲ ಹಾ, ಆದರೆ
ಸಾಯು ನೀನು ಸಾಹಿತ್ಯ, ಆದರೆ ಎಲ್ಲವನ್ನೂ ಮಿಕ್ಕಿ ಮೀರುವ ಹಾಗಿರುವಂತಹ ಇನ್ನೊಂದನ್ನು ನಾನು ಗ್ರಹಿಸ್ತಾ ಇದ್ದೇನೆ.
ಯಾವುದನ್ನು?
ಅದ್ಭುತವಾದಂತಹ ಕೇಶರಾಶಿ ಸಾಮಾನ್ಯವಾದದ್ದಲ್ಲ, ಸಾಮಾನ್ಯರಿಗೆ ಸಿಗುವುದಕ್ಕೆ ಅಸಾಧ್ಯವಾದಂಥ, ಸಾಮಾನ್ಯರು ಪಡೆಯುವುದಕ್ಕೆ ಅಸಾಧ್ಯವಾದಂಥ ಆ ಗುಂಗುರು ಗುರು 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 ಕೂದಲ ರಾಶಿಯನ್ನು ನಾನು ನೋಡ್ತಾ ಇದ್ದೇನೆ.
ನನ್ನ ತಲೆ ಮೇಲೆ ನೋಡು ನೋಡು, ಪ್ರಾಣಿ ಪಕ್ಷಿಗಳೆಲ್ಲ ಕಾಣ್ತಾವ.
ಏ, ಆ ಎಂಥ ಪಕ್ಷಿಗಳಾದರೂ ಒಂದು ಗೂಡನ್ನು ಕಟ್ಟಿದರೆ ಯಾವ ಸಮಸ್ಯೆಯೂ ಇಲ್ಲದೆ ಬದುಕನ್ನು ನಡೆಸಬಹುದು ಎನ್ನುವುದು ಅರ್ಥವಾಗ್ತಾ ಉಂಟು.
ಹಾ ಹಾ ಹಾ.
ಇದನ್ನ ಈ ರೀತಿಯಲ್ಲಿ ಬೆಳೆಸುವುದಕ್ಕೆ ಎಷ್ಟು ಖರ್ಚು ಮಾಡ್ತಿ, ಏನೇನು ಮಾಡ್ತಿ?
ಈ ಹೊಲಸಾದ ಕೂದಲನ್ನು ಬೆಳೆಸುವಲ್ಲಿ
ಹೊಲಸನ ಹೊರಗಿನ ಕಾಣುವುದಿಲ್ಲ, ಹುಲು ಸಾದ.
ಹೊಲಸಾಗಿ ಬೆಳೆದಿದೆ. ಆ ಕೂದಲನ್ನು ಬೆಳೆಸುವಲ್ಲಿ ನನ್ನ ಶ್ರಮ ಎಷ್ಟು, ನನ್ನ ಹೆಂಡತಿಯ ಶ್ರಮ ಎಷ್ಟು.
ಹ, ಎಷ್ಟು ಎಷ್ಟು
ಮದುವೆ ಆದ್ರಲ್ವ ಗೊತ್ತಾಗೋದು, ಮದುವೆ ಆಗ್ಲಿಲ್ಲ, ಹೆಂಡತಿ ಶ್ರಮ ಇರಬಹುದು ಅಂತ ಲೆಕ್ಕ.
ಅಂದ್ರೆ ತೊಂದರೆ ಇಲ್ಲ.
ಹಾ
ಆದರೂ ಇದಕ್ಕೆ ಹಚ್ಚುವಂತ ತೈಲದ ಹೆಸರನ್ನು ನೀನು ಹೇಳಿದೆ ಅಂತ ಆದ್ರೆ
ಹಾ, ನೀನು ಅದನ್ನು ಹಚ್ಕೊಳ್ತೀಯ ನೋಡು.
ನನಗಲ್ಲ, ಯಾರಾದ್ರೂ ಬೇಕಾದವರಿಗೆ ಹೇಳ್ಕೊಡ್ತೇನೆ ಅಂತ.
ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ,
ಸೊಪ್ಪು
ಅದನ್ನು ತಂದು ಅರೆದು ತಲೆಗೆ ಹಾಕಬೇಕು, ಆಗ ಇದೇ ರೀತಿ ಬೆಳೀತದೆ.
ಅರೆದು ಆ
ಹೌದು, ಆ ಸೊಪ್ಪನ್ನು ತಂದು ಅರೆದು ಹಾಕಿದಾಗ ಈ ರೀತಿಯಾಗಿ ಬೆಳೀತದೆ, ಗುಂಗುರು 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 ಆಗಿ. ನೋಡು, ನೀನು ಬೇಕಿದ್ರು ಆ ತೈಲವನ್ನು ಹಾಕು, ಹೀಗೆ ಬೆಳೀತದೆ.
ನನಗೆ ಯೋಚನೆ ಬಂತು, ಹುಟ್ಟಿದವನಿಗೆ ಇರುವ ಕೂದಲಲ್ಲ ಇದು, ಇದು ಹುಟ್ಟದೇ ಇರುವವರಿಗೆ ಇರುವ ಕೂದಲು.
ಹಾ, ಹಾಗಾಗಿ ಹೇಳಿದ್ದು.
ನಾನೊಂದು ತಪ್ಪು ಮಾಡಿಬಿಟ್ನಲ್ಲ ಪುಣ್ಯಾತ್ಮ, ನಿನ್ನನ್ನು ನಾನು ಘಂಟಾಧರ ಅಂತ ಭಾವಿಸಿದ್ದೆ, ಈಗ ಅರ್ಥವಾಯಿತು.
ಯಾವುದನ್ನ? ಹಾ, ಕೇಶಾಧರ.
ಅಲ್ಲಪ್ಪ, ನೀನು ಬೋಳೇಶ.
ಬೋಳೇಶ.
ಹೌದು, ಬೋಳು ಮಂಡೆಯನ್ನು ಉಳ್ಳವನು ಯಾವನೋ ಅವನೇ ಬೋಳೇಶ.
ಹಾ, ಬೋಳೇಶ. ಹಾಗಿದ್ರೆ ಅದಕ್ಕೊಂದು ಅರ್ಥ ಬಿಟ್ಟೆ ನೀನು.
ಯಾವುದಕ್ಕೆ?
ಕಾರ್ತಿಕ ಅಂದ್ರೆ
ಅದಕ್ಕೆ
ಅದು ಅಲ್ಲ, ಅದಕ್ಕೊಂದು ಅರ್ಥ ಸಿಕ್ಕಿದ್ರೆ
ಎಲ್ಲವುದನ್ನು ನಾನು ಹೇಳಿದರೆ ನೀನು ಹುಡುಕುವುದು ಯಾವುದನ್ನ?
ನನಗೆ ಹುಡುಕ್ಲಿಕ್ಕೆ ಸಿಗುವುದೇ ಇಲ್ಲ, ಕೆಲವೆಲ್ಲ ಸಿಗುವುದಿಲ್ಲ. ಹಾ, ಇನ್ನು ನನ್ನ ಶೃಂಗಾರವನ್ನು ಇನ್ನೆಲ್ಲೆಲ್ಲ ನೋಡ್ತಿ?
ಹೌದಾ? ಆಹಾ, ಏನಂತ ಹೇಳ,
ಹಾ,
ಸಾಕು.
ಅಲ್ಲಿಂದ ಇಲ್ಲಿವರೆಗೂ ನೀನು ಅದರದ್ದೇ ವ್ಯಾಖ್ಯಾನ ಮಾಡಿದೆಯಲ್ಲ.
ಸಾಕು.
ಹೊಗಳು ಹೊಗಳು, ತೊಂದರೆ ಇಲ್ಲ.
ನಿನಗೆ ಯಾವುದೂ ತೊಂದರೆ ಇಲ್ಲ. ಇನ್ನು ಮುಂದೆ ಎಲ್ಲ ತೊಂದರೆಯೇ ಕಾಣ್ತಾ ಉಂಟು. ಏ ಮಗು.
ಓ ಅಪ್ಪಯ್ಯ.
ಅಪ್ಪಯ್ಯ ಅಂದೇನ?
ಮತ್ತೆ ಮಗು ಅಂತ ಕರೆಯುವುದೇನ?
ಮಗನೇ ಅಂತ ಕರೀತ್ನಾ?
ಬೇಡ, ಅಗತ್ಯವೇ ಇಲ್ಲ. ನೀ ಹೇಗಾದ್ರೂ ಒಪ್ಕೊಂಡು ಬಿಡ್ತೇ ನೀನು.
ನಾವು ಒಪ್ಕೊಳ್ಳೋದಲ್ಲ, ಕರೆಯುವುದದು.
ಅಲ್ಲ, ನೀನು ಚಂದ ಇದ್ದವರಿಗೆಲ್ಲ ಮಗ ಅಂತ ಹೇಳುವವನ ಏನು?
ಒಂದು ವೇಳೆ ಅದೇ ಹೌದು ಅಂತಾದ್ರೂ ಅವನಿಗೆ ಹೇಳ್ತಿದ್ದೆ ನಾನು, ನಿನಗೆ ಅಂತ ಕೇಳ್ತಾ?
ನನಗೆ ಹೇಳ್ಬೇಕು, ನೀನು ಚಂದ ಇದ್ದವನ ಅಲ್ವಾ? ಈ ರೀತಿ ಕೇಶ ಅವನಿಗುಂಟಾ? ಇದ್ದಿದ್ದ್ರೆ
ನಾ ಎಂತ ಚಂದ ಅಂತ ಹೊಗಳಿದ್ದ?
ಮತ್ತೆಂತದ್ದು?
ಪಾಪ ಅಷ್ಟು ವಿಕಾರವಾಗಿದ್ರು ಸ್ವಲ್ಪವೂ ಬೇಸರಿಸಿಕೊಳ್ಳದೆ ಬದುಕನ್ನು ನಡೆಸ್ತಾ ಇದ್ದೆ ಅಂತ ಹೊಗಳ್ತಾ ಇದ್ದದ್ದು.
ನೋಡ ನೋಡ.
ಏ ಅದಿರ್ಲಿ ತಮ್ಮ, ನಾನೊಬ್ಬ ದುಷ್ಟನನ್ನ, ದುರಾತ್ಮನನ್ನ, ಪಾಪಿಯನ್ನ, ಅಧಮನನ್ನ ಹುಡುಕಿಕೊಂಡು ಬಂದಿದ್ದೇನೆ.
ನೀಚ ಕುಲಟ.
ಹಾ, ನೀಚ ಕುಲಟ.
ಕುಲಟ.
ಅಂತ ಶಬ್ದ ಹೇಳ ಹೇಳ.
ಬೇಡ ಬಿಡು.
ಮಂದಮತಿ, ಜಡಮತಿ, ಭೂಭಾರ,
ಜಡಮತಿ, ಭೂಭಾರಕ, ಅನ್ನಶತ್ರು, ತೆಗೆದು ಹಾಕಿದವ, ನೀಚ, ಪರಮನೀಚ, ಪಮೀಚ,
ಅನ್ನಶತ್ರು, ತೆಗೆದಾಕ್ತವ, ನೀಚ, ಪರಮನೀಚ, ಅಸಂಬದ್ಧ ಪಮಚ ಅಲ್ಲ, ಪಮಚ ಬೇರೆ.
ಅದೇ.
ಅಸಂಬದ್ಧ ಪ್ರಲಾಪಿ, ಭಾಷೆ ಬರ್ದೇ ಹೋದವ, ತಂದದ್ದು ಅಂತಿಲ್ಲ ಮತ್ತೊಬ್ಬರದ್ದು ಅಂತಿಲ್ಲ, ಎಲ್ಲ ಬೇಕು ಬೇಕು ಅಂತ ಹೇಳುವವನನ್ನು ಹುಡುಕಿಕೊಂಡು ಬಂದಿದ್ದೇನೆ.
ಭಾಷೆ ಬರ್ದೇ ಹೋದವ,
ಅವ ಮತ್ಯಾರು ಅಲ್ಲ, ಇದ್ದಾನಂತೆ ಮಾಲಿಯ ಒಟ್ಟಿಗೆ ಸುಮಾಲಿ ಎನ್ನುವವ.
ಯಾರು
ಆ ದುಷ್ಟ ದುರಾತ್ಮ ಪಾಪಿ ಎಲ್ಲಿದ್ದಾನೆ ಅಂತ ಹೇಳು. ಮೊದಲನೇದಾಗಿ ಗಂಟೆ ಶಬ್ದ ಬೇಡ, ಮಾತ್ರ ಸಿಟ್ಟು ಏರ್ತಾ ಉಂಟು, ನಾನು ಮಂದನಾಗಿ ಬಿಡ್ತೇನೆ. ಆ ಪಾಪಿಯನ್ನು ಎಳೆತಂದು ಅವನ ಕೈಯನ್ನ ಕತ್ತರಿಸಿ ಕಚ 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 ಕಚ.
ಇಲ್ಲ, ನಿನಗೆ ಒಂದೇ ಬಾರಿ ಕತ್ತರಿಸ್ಲಿಕ್ಕೆ ಗೊತ್ತಾಗುದಿಲ್ವಾ? ಆ ಕಚ ಕಚ ಕತ್ತರಿಸುದು ಇದ್ರಿದ್ರೆ ಕತ್ತರಿಸು.
ಅದು ಮತ್ತೆಲ್ಲರೂ ಕತ್ತರಿಸೋದು ತಗೊಳ್ಳೋದು.
ಆಕಾರ ಅಲ್ಲ, ಅದೇ ಈ ರೀತಿ ತೊಂದರೆ ಇಲ್ಲ. ಕಚ
ಆಕಾರ ಅಲ್ಲ, ಮತ್ತೆ ನೀನು ಮಂಡೆ ಬೇಕಿದ್ರು ಕೂಡ ಅದು ಕೊಡ್ಲಿಕ್ಕೆ ಹೋಗಬೇಡ. ಒಮ್ಮೆ ಕತ್ತರಿಸಿದ್ರೆ ಮತ್ತೆ ಹುಟ್ಟುವುದಿಲ್ಲ, ಏ ಅವನನ್ನ ಹಾಗೆ ಕೈ ಕತ್ತರಿಸಿ ಅವನ ಕಾಲನ್ನು ಹಿಡಿದು ಗರ್ರ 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 ಗರ್ರನೆ ತಿರುಗಿಸಿ ಬಂಡೆಗೆ ಬಡಿದು ಅವನ ಮಂಡೆ ಬಡಿಯುವ ಹಾಗೆ ಅವನ ಕರುಳನ್ನ ಬಗೆದು ಅದರಲ್ಲಿರುವಂತಹ ರಕ್ತವನ್ನ ತೆಗೆದು ನಾಯಿ ನರಿಗಳಿಗೆ ಹಂಚಿ ಅವುಗಳ ಹೊಟ್ಟೆಯನ್ನು ತುಂಬಿಸುವ ಕಾರ್ಯ ಮಾಡುವನಿದ್ದೆ.
ಕೊಡುವುದಿಲ್ಲ. ಮಾಂಸ ಮಾತ್ರ ನೀ ತಿನ್ನುದು, ರಕ್ತ ಎಲ್ಲ
ನಾ ತಿಂತೇನೆ ಅಂತ ಹೇಳಿದ್ನ?
ಮತ್ತೆಂತದ್ದ?
ಅದು ಹಾಗೆ ಬದಿಗಾಗ್ತೇನೆ.
ಏನು ಯಾರ ಹತ್ರ ಮಾತಾಡ್ತಿದ್ದೆ ನೀನು ಇಷ್ಟೊತ್ತು?
ಯಾರು?
ನೀ ಮಾತಾಡ್ತಿದ್ದ ಯೋಗ್ಯತೆ ಸಂಪನ್ನ ಯಾರು?
ನೀನು ಬೋಳೇಶ ಗಂಟಾದರ.
ಗಂಟಾದರಲ್ಲ, ಆ ಹೇಳಿದ್ದಷ್ಟು ನಾನೇ. ಸುಮಾಲಿ ಅಂದ್ರೆ ನಾನು.
ಸುಮಾಲಿ ಅಂದ್ರೆ ನೀನು.
ಪಾಪಿ ಮಗನೇ.
ಬಿಡಲಾರೆ, ಬಿಡಲಾರೆ.
ಏನು ಬಿಡಲಾರೆ? ಏನು ಬಿಡಲಾರೆ?
ಗಂಟೆ ಶಬ್ದ ಬೇಡ, ನೀನು ಬಿಡುವುದು ಬೇಡ, ಗಂಟೆ ಶಬ್ದ ಬೇಡ.
ಅಂದ್ರೆ ಗಂಟೆ ಅಲ್ಲಾಡಿಸ್ಲಿಕ್ಕಿಲ್ಲ.
ನಾನು ಮಂದನಾಗ್ತೇನೆ.
ಶಬ್ದ ಬರುವ ಗಂಟೆಯನ್ನು ಅಲ್ಲಾಡಿಸುವಾಗೆ ಇಲ್ಲ.
ನೀನು ಬೇಕಿದ್ರಲ್ಲ ಆಡಿಸಿ.
ತೈರ ತೈರ ತೈರ.
ಹೇಗೆ ಇಲ್ಬರ ಹೌದಾ? ಹಾ, ದೊಂದಿ ಬೇಕೇನಾ? ತಿರುಗಿ ನೋಡಿದ್ರೆ ಪಾಪಿ ಮಗನ ಇಷ್ಟೊತ್ತನ ತನಕ ನನ್ನ ಹತ್ರ ಪೆಟ್ಟು ತಿಂದವ ಈಗ.
ಹೆದರ್ದೇನ?
ಯಾರು ಹೆದರದ್ದು?
ನೀನು.
ಅಂದ್ರೆ ನಿನ್ಗೆ ಹೆದರಿಕೆ ಆಗ್ಲಿಲ್ಲ?
ನನಗೆಂತ ಹೆದರಿಕೆ?
ಆ ರೀತಿ ಬಡ್ದೆ ನಾನು, ಆದ್ರೂ ಎದ್ದು ನಿಂತ್ಕೊಂಡಿದ್ದ. ಹೆದರ್ದೇನ?
ನಿಜವಾದ ಗಂಡು ನಾನು. ಈ ಪ್ರಪಂಚದಲ್ಲಿ ತಿನ್ನುವುದು ದೊಡ್ಡದಲ್ಲ, ತಿಂದವ ಏನೂ ಆಗ್ಲಿಲ್ಲ ಎನ್ನುವ ಹಾಗೆ ಒಮ್ಮಿಂದ ಮೇಲೆ ಚಕ್ಕನೆ ಎದ್ದು ಪಟ್ಟ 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 ನಡೆದು ಬರ್ತಾನೆ ನೋಡು, ಅವ ಅವ ದೊಡ್ಡವ.
ಅಂದ್ರೆ ನೋಡ್ದವ್ರು ಸುದ್ದಿ ಹೇಳುದು ಅವನದ್ದೇ.
ಈಗ 25 ಜನರ ಕಾರಿ ಕೇಳು, ನಾನು ನೀನು ನಿಂತ್ಕೊಳ್ಳುವ, ನಾ ಹೀಗೆ ನಿಂತ್ಕೊಳ್ತೆ, ನೀ ಈಗಿದ್ದಾಗಲೇ ಇರು. ತಿಂದವ್ರು ಯಾರು ಕೊಟ್ಟವ್ರು ಯಾರು ಕೇಳಿ ನೋಡುವ.
ಅಂದ್ರೆ ತಿಂದವನೇ ದೊಡ್ಡವ.
ನೋಡುವವ್ರು ಎದುರಿಗೆ ಈಗ ನಾನು ನೀನು ನಿಂತ್ಕೊಂಡ್ರೆ ನೀನೇ ತಿಂದವ ಅಂತ ಹೇಳ್ತಾರೆ, ನಾ ಕೊಟ್ಟವ ಅಂತ ಹೇಳ್ತಾರೆ.
ಎಲ್ಲ ನಿನ್ನ ಜಾಪಿಗಿಷ್ಟು ಬೆಂಕಿ ಹಾಕ್ಲಿಕ್ಕೆ ಏನು ನನ್ನ ಹತ್ರ ಪೆಟ್ಟು ತಿಂದದ್ದಲ್ದೆ ಮತ್ತೆ ಜಾಪನ ಸಾಹಿತ್ಯ ಬೇರೆ ನಿನ್ನದ್ದು.
ನಾ ನಿನ್ನತ್ತು ಯಾರು ಹೇಳಿದ್ ನಾ ತಿಂದವ ಅಂತ?
ಮತ್ತೆ
ನೀನು ಕೊಟ್ಟವ.
ತಿಂದದ್ ನೀ ಅಲ್ಲ,
ನೀನು ಕೊಟ್ಟವ ಹಾಗಾಗಿ ನಾನು ತಿಂದವ.
ಅಷ್ಟೇ. ಅಡ್ಡಿಲ್ಲ, ನೀನು ಕೆಳಗೆ ಬಿದ್ರು ಮೀಸಿ ಮೇಲೆ ನಿಂದು.
ನಿಂಗೆ ಅರ್ಥ ಆಗ್ಲಿಲ್ಲಲ್ಲ ಇದು?
ಗೊತ್ತಾಯ್ತು ನನಗೀಗ.
ಈಗ ನೀನು ಹೊಡೆಯುವುದಕ್ಕೆ ಮುಂದಾದೆ, ನಾನು ನಿನಗೆ ಹೊಡೆದ್ನಾ?
ಇಲ್ಲ, ಹೊಡಿಲಿಲ್ಲ.
ನಾ ಹೊಡೆದಾಟಕ್ಕೆ ಬಂದವನೇ ಅಲ್ಲ.
ಪೆಟ್ಟು ತಿನ್ಲಿಕ್ಕೆ ಹಾಗೆ ಬಂದವ ನೀನು.
ಹಾಗಲ್ವ, ನಿನ್ನ ಕುರಿತಾಗಿ ಕೇಳಿ ಪ್ರಭಾವಿತನಾದಂತಹ ನಾನು ನೀನ್ಯಾರು, ನಿನ್ನ ಯೋಗ್ಯತೆ ಏನು, ನಿನ್ನ ಸಾಮರ್ಥ್ಯ ಏನು ಎನ್ನುವುದನ್ನು ಕಣ್ಣಾರೆ ಪರೀಕ್ಷಿಸಿ.
ಅಲ್ಲ, ಅದು ಅಲ್ಲಿಗೆ ಹೋಗುದು.
ಪರೀಕ್ಷಿಸಿ ನಿನ್ನೊಟ್ಟಿಗೆ ಮಾತುಕತೆಯನ್ನು ಮಾಡಿ ಒಂದು ಹೊಂದಾಣಿಕೆಗೆ ಬರಬೇಕು ಅಂತ ಬಂದವ.
ಏನ್ ಹೊಂದಾಣಿಕೆ?
ನಿಜವಾಗಿ ನಾ ಮಾತುಕತೆಗೆ ಬಂದವನ.
ಹೌದಾ?
ಹೌದಾ?
ಅಯ್ಯೋ ದೇವ್ರೆ, ಬಡಪಾಯಿ ನಿನ್ಗೆ ಹೊಡೆದು ಬಿಟ್ನಲ್ಲ ನಾನು.
ತೊಂದರೆ ಇಲ್ಲ, ಅರಿಯದೇ ಮಾಡಿದ ಪಾಪಕ್ಕೆ ಕ್ಷಮೆ ಉಂಟು.
ತೊಂದ್ರೆ ಇಲ್ಲ. ಮತ್ತೆ ಈಗ ತೀರ್ಸಿ ಬಿಡ್ತೆ.
ಅದು ಅಪರಾಧ ಅಲ್ಲ, ಪ್ರಮಾದ.
ಕ್ಷಮಿಸುವುದಕ್ಕೆ ನೀ ದೊಡ್ಡ ಜನ ಅಲ್ಲ, ದೊಡ್ಡ ಜನ ನಾನು.
ನಾನು ಬೆಳಕು ಪುಣ್ಯಾತ್ಮ. ನಾನು ಯಾರು ಗೊತ್ತಾಗ್ಲಿಲ್ಲ ನಿನಗೆ?
ಅಲ್ಲ, ನೀನ್ ಯಾರು?
ನಾ ಮಾರ್ತಾಂಡ.
ಮಾತೃಂಡ?
ಮಾತೃಂಡ ಅಲ್ವಾ? ಮಾತೃಂಡ ನೀನು.
ಇಲ್ಲ.
ಮಾರ್ತಾಂಡ.
ಮಾರ್ತಾಂಡ.
ಸೂರ್ಯದೇವ.
ಸೂರ್ಯದೇವ.
ಬೆಳಕು.
ಬೆಳಕು. ಸೂರ್ಯ.
ಹಲೋ ಹಲೋ ಸಾಕ್ಸ್ ಹೇಳುದಲ್ಲ ತಮ್ಮ ಇಲ್ವಾ?
ನಮಗೆ ಆ ಶಬ್ದ ಕೇಳಿಸ್ಕೊಂಡೆ ಹಲ್ಲು.
ತಮ್ಮ ತಮ್ಮ ಇಲ್ವಾ?
ಮುಜ. ಏನು ತಮ್ಮ ಅಂತ ಕರೆಯುವುದು?
ಬೇಡವಾ? ಅಣ್ಣ ಅಂತ ಹೇಳ.
ಅಣ್ಣ ಅಂತ ಕರೆಯುವುದು ಬೇಡ, ಸುಮಾಲಿ.
ತಮ್ಮಣ್ಣ ಕರೀಲ್ಲ.
ತಮ್ಮಣ್ಣ ಅಂತ ನಿನ್ನ ಸರಿ ಮಾತಾಡು ನೀನು. ತಮ್ಮಣ್ಣನ ಸುದ್ದಿ ಕರಿಬೇಡ ನೀನು.
ಅದಕ್ಕೆ ತಮ್ಮಣ್ಣಗೆ ನಿಂಗೆ ಆಗುದಿಲ್ವಾ?
ಆಗುದಿಲ್ಲ.
ಆಯ್ತು ಮಾರ್ರೆ.
ಅದಕ್ಕಾಗಿ ಹೇಳಿದ್ದು. ಏ, ನಮ್ಮ ನಾಡಿಗೆ ಬಂದದ್ದಲ್ದೆ, ನಾನು ಕೊಟ್ಟು ಪೆಟ್ಟು ತಿಂದೆ, ತಿಂದದ್ದಲ್ದೆ ಅಲ್ಲ, ಕೊಟ್ಟವು ನಾನು.
ಪೆಟ್ಟು ತಿನ್ ಸುದ್ದಿ ಹೇಳ್ಬೇಡ.
ಅಲ್ಲ, ಅಲ್ಲ, ಬೇಡ.
ಪೆಟ್ಟು ಕೊಟ್ಟದ್ದನ್ನು ಸಹಿಸಿಕೊಂಡವ ಅಂತೇಳು, ತೊಂದರೆ ಇಲ್ಲ.
ಈ ಮೊದಲು ಎಲ್ಲೆಲ್ಲಿ ಇಷ್ಟಿಷ್ಟು ಬರಿ ಬಿದ್ದಿತ್ತ ನಿನಗೆ ಏನ?
ಶ್ಯೆ.
ನಾ ಕೊಟ್ಟದ್ದೆಲ್ಲ ಲೆಕ್ಕವೇ ಇಲ್ಲ ನಿನಗೆ.
ಅದು ದೊಡ್ಡದಲ್ಲ ಅದು. ಬಾ ಇಲ್ಲಿ ಬಾ. ನಾ ಹೇಳಿದ್ನಲ್ಲ ಮಾತುಕತೆ ಬಂದವ ಅಂತ. ಮೇಳಕ್ ಬರ್ತೇನ?
ಆ?
ಮೇಳಕ್ ಬರ್ತೀಯ?
ಮೇಳ?
ಹೌದಾ?
ಪಾಪಿ ಮಗನೇ, ನಿನಗೆ ಹೊಟ್ಟೆ ಗೊತ್ತಿಲ್ಲ, ಮತ್ತೆ ನಿಂದೊಂದು ಮೇಳವಾ?
ನನಗೆ ಹೊಟ್ಟೆ ಗೊತ್ತಿಲ್ಲದೆ ಹೋದ್ರೆ ಹೀಗಿರ್ತಿದ್ನ? ನೀನು ಇದ್ದಿ, ನಾನು ಇದ್ದಿ, ನನಗೂ ನಿನಗೆ ವ್ಯತ್ಯಾಸ ಉಂಟು. ನಿನ್ನನ್ನು ನೋಡುವಾಗ ವಾಯುವೇ ತುಂಬಿಕೊಂಡ ಹಾಗುಂಟು. ನನ್ನನ್ನು ನೋಡುವಾಗ ಹಾಗಲ್ಲ, ಎಲುಬು ಮಾಂಸ ರಕ್ತ ಎಲ್ಲವೂ ತುಂಬಿಕೊಂಡ ಹಾಗುಂಟು. ನನ್ನ ಹಾಗೆ ನೀನು ಆಗಬೇಕು ಅಂತಾದ್ರೆ
ಮೇಳಕ್ಕೆ ಹೋಗ್ಬೇಕು.
ಮೇಳಕ್ಕೆ ಹೋಗುವುದಲ್ಲ, ನಮ್ಮ ಮೇಳಕ್ಕೆ ಬರಬೇಕು. ನಮ್ಮಲ್ಲಿ ವ್ಯವಸ್ಥೆ ಆಗುಂಟ.
ವಾಯು ತುಂಬಿದವ್ರು ಯಾರು ಇದ್ರೆ ಇವ್ರ ಮೇಳಕ್ಕೆ ಹೋಗಿ.
ಏ, ನಿನಗೆ ಮಾತ್ರ ಅವಕಾಶ ಕೊಡ್ತಾ ಇರುವುದು.
ನನಗೆ ಮಾತ್ರ?
ಯಾಕೆಂದ್ರೆ ನಿನ್ನ ಪ್ರತಿಭೆಯನ್ನು ನಾನು ಮೆಚ್ಚಿದ್ದೇನೆ. ನಿನಗೊಂದು ಸನ್ಮಾನವನ್ನು ಮಾಡುವುದರ ಮೂಲಕವಾಗಿ ನಿನಗೊಂದು ಫಲಕವನ್ನು ಹಾಕಬೇಕು ಅಂತ ನಾನು ಬಯಸ್ತಾ ಇದ್ದೇನೆ.
ಹೌದೇನಾ?
ಈ ಗಂಟೆ ಶಬ್ದ ಬೇಡ.
ಇಲ್ಲ, ಅದಲ್ಲೇ ಉಂಟು.
ಅಂದ್ರೆ
ನನಗೆ ಪಲ್ಕ ಹಾಕಿಸುವವ.
ಫಲಕ ಅಲ್ವಾ? ಫಲಕ.
ಫಲಕ, ಫಲಕ.
ಸಾಮಾನ್ಯವಾದ ಮೇಳ ಅಂತ ತಿಳಿಬೇಡ. ನಮ್ಮಲ್ಲಿ ಪಾಯಸ ಉಂಟು.
ಪಾಯಸ.
ಪ್ರತಿನಿತ್ಯ. ಯಾವ ಯಾವ ರೀತಿ ಪಾಯಸ ಬೇಕು ನೀನು ಹೇಳಿದ್ರೆ ಅದನ್ನೇ ಮಾಡಿಕೊಡ್ತೇವೆ.
ಹೌದಾ?
ಪ್ರತಿ ದಿವಸ ಮಜ್ಜಿಗೆ ಉಂಟು, ಮೊಸರು ಉಂಟು. ಅದನ್ನು ಭೂಲೋಕದಲ್ಲಿ ತರಿಸ್ತೇವೆ, ನಮ್ಮ ಲೋಕದಲ್ಲಿ ಇರುವುದಿಲ್ಲ.
ಇಲ್ಲ ಇಲ್ಲ,
ನಮ್ಮಲ್ಲಿ ಹಾಲು ಮಾತ್ರ ಸಿಗುವುದು. ಹೌದು. ಆಮೇಲೆ ಲಡ್ಡು ಉಂಟು, ತುಪ್ಪ ಉಂಟು, ಎಷ್ಟು ಬೇಕಿದ್ರು. ಕೆಲವು ದಿವಸ ನೀನು ನಮ್ಮ ಮೇಳದಲ್ಲಿ ಇದ್ದೆ ಅಂತ ಆದ್ರೆ
ಅದೇ ಕಸರು ತುಪ್ಪ ಹಾಕಿ ತಿಂದು ತಿಂದು ಮತ್ತೆ ನನ್ನ ಸ್ಥಿತಿಯು ನಿನ್ನ ಸ್ಥಿತಿ ಆದ ಹಾಗೆ. ಏನು ನೀನ್ ನನ್ನ ಮೇಳಕ್ಕೆ?
ದೇವೇಂದ್ರನ ಮೇಳ ಪುಣ್ಯಾತ್ಮ, ದೇವತೆಗಳ ಮೇಳ, ಬೇಕಾದ ವ್ಯವಸ್ಥೆ ಉಂಟು.
ಏನು ದೇವತೆಗಳ ಮೇಳ? ಆ ಪಾಪಿ ಅಪ ಅಪಚ ಅಪಚಿ
ವಿಪಶ್ಚಿತ್.
ಅವನಿಗೆ ನಿನಗಿಂತ ಮೊದಲು ಅವನಿಗೆ ಹೊಡೆದಿದ್ದೆ ನಾನು.
ಎಷ್ಟು ಹೆಸರು ಒಳ್ಳೇದುಂಟು ನೋಡು. ನಿನ್ನಂತ ಅಲ್ಪರ ಬಾಯಲ್ಲಿ ಬರಲಾರದಂತ ಒಮ್ಮೊಮ್ಮೆ ಅವನಿಗೆ ನೆನಪಿರುವುದಿಲ್ಲ.
ಮುಚ್ಚ ಬಾಯ್. ಏ, ಒಳ್ಳೆ ಮಾತಿನಲ್ಲಿ ಇದಿಷ್ಟನ್ನು ನಮಗೊಪ್ಪಿಸುವಾಗ.
ಸರಿ ಸರಿ, ನೀನ್ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದದ, ಇದೊಂದು ತಗೊಂಡು ಹೋಗು. ನಿನ್ನ ಗೆದ್ದ ಕಾರಣಕ್ಕಾಗಿ ನನ್ನಿಂದ ಆದಂತಹ ಸನ್ಮಾನ ಕಿರುಕಾಣಿಕೆ.
ನೀನೇ ಇಟ್ಕ, ಈ ಲಡ್ಡು ಬಿಲ್ ನನಗೆ ಹಾಕೆ.
ನೋಡು, ತಿರುಗಾಟ ಮಾಡುವ್ಯಾ?
ಯಾರು ನಾನು?
ಹಾ.
ತಿರ್ಗಾಟ ಒಂದೊಂದು ಬಾರ.
ಹಾ.